My dear friends, it's a joy for me to see you this morning.
ಪ್ರಿಯ ಸ್ನೇಹಿತರೇ, ಈ ಮುಂಜಾನೆ ನಿಮ್ಮನ್ನು ನೋಡುವುದು ಸಂತೋಷ.
Today we're meditating on Matthew 16:19.
ಮತ್ತಾಯ 16:19 ವಚನವನ್ನು ಧ್ಯಾನಿಸಲಿದ್ದೇವೆ.
I will give you the keys of the kingdom of heaven.
ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ನಿನಗೆ ಕೊಡುವೆನು.
What does the kingdom of heaven signify?
ಪರಲೋಕ ರಾಜ್ಯವು ಏನನ್ನು ಸೂಚಿಸುತ್ತದೆ?
It signifies the things of God.
ದೇವರಿಗೆ ಸಂಬಂಧಪಟ್ಟವುಗಳನ್ನು ಇದು ಸೂಚಿಸುತ್ತದೆ.
And we read that God gives us the keys to the kingdom of heaven.
ಅಲ್ಲಿ ಬರೆಯಲ್ಪಟ್ಟಿದೆ, ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ಕೊಡುವೆನು ಎಂದು.
So these keys unlock three things in our life.
ಈ ಬೀಗದ ಕೈಗಳು ನಮ್ಮ ಜೀವಿತದಲ್ಲಿ ಮೂರು ವಿಚಾರಗಳನ್ನು ತೆರೆಯುತ್ತದೆ.
Firstly, it gives access.
ಮೊದಲನೆಯದಾಗಿ ಪ್ರವೇಶ.
So when we read the scripture portion, Matthew 16,
ಮತ್ತಾಯ 16ರಲ್ಲಿ ಬರೆದಿರುವ ವಚನಗಳನ್ನು ನಾವು ಓದಿದರೆ,
when Jesus asks his disciples, "Who do you think I am?"
ಯೇಸು ಶಿಷ್ಯರಿಗೆ ಕೇಳುತ್ತಾನೆ, ನೀವು ನನ್ನನ್ನು ಯಾರನ್ನುತ್ತೀರಿ?
Peter says, "You are the Messiah, Son of the living God."
ಆಗ ಪೇತ್ರನು ಹೇಳುತ್ತಾನೆ, ನೀನು ಬರಬೇಕಾಗಿರುವ ಕ್ರಿಸ್ತನು, ಜೀವ ಸ್ವರೂಪನಾದ ದೇವರ ಕುಮಾರನು.
He acknowledges that Jesus is the Messiah.
ಅವನು ಯೇಸುವೇ ಮೆಸ್ಸಿಯನೆಂದು ಒಪ್ಪಿಕೊಳ್ಳುತ್ತಾನೆ.
Because he said that, Jesus said,
ಅವನು ಹಾಗೆ ಹೇಳಿದ್ದರಿಂದ ಯೇಸು ಹೇಳಿದನು,
"I will give you the keys to the kingdom of heaven."
ನಾನು ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ನಿನಗೆ ಕೊಡುವೆನು.
So he has access to the things of God.
ದೇವರಿಗೆ ಸಂಬಂಧಪಟ್ಟವುಗಳಿಗೆ ಆತನಿಗೆ ಪ್ರವೇಶವಿದೆ.
Even today, when we acknowledge Jesus as the living God,
ಯೇಸುವನ್ನು ಜೀವಸ್ವರೂಪನಾದ ದೇವರು ಎಂಬುದಾಗಿ ನಾವು ಒಪ್ಪಿಕೊಳ್ಳುವಾಗ
we get access to the things of God.
ದೇವರಿಗೆ ಸಂಬಂಧಪಟ್ಟವುಗಳಿಗೆ ಪ್ರವೇಶ ದೊರೆಯುತ್ತದೆ.
We get to be connected to Him.
ಆತನೊಂದಿಗೆ ಸಂಪರ್ಕ ಹೊಂದುತ್ತೇವೆ.
We get to have access to the living God.
ಜೀವಿಸುವ ದೇವರ ಬಳಿಗೆ ನಮಗೆ ಪ್ರವೇಶ ದೊರೆಯುತ್ತದೆ.
And number two, these keys gives us authority.
ಎರಡನೆಯದಾಗಿ, ಈ ಬೀಗದ ಕೈಗಳು ನಮಗೆ ಅಧಿಕಾರ ಒದಗಿಸುತ್ತದೆ.
Authority to do what?
ಏನನ್ನು ಮಾಡಲು ಅಧಿಕಾರ?
We read in the Bible in the same scripture,
ಸತ್ಯವೇದದಲ್ಲಿ ಅದೇ ಭಾಗದಲ್ಲಿ ನಾವು ಓದುತ್ತೇವೆ,
whatever you bind on earth will be bound in heaven.
ಭೂಲೋಕದಲ್ಲಿ ನೀನು ಯಾವುದನ್ನು ಕಟ್ಟುತ್ತೀಯೋ ಅದು ಪರಲೋಕದಲ್ಲಿಯೂ ಕಟ್ಟಿರುವುದು.
Whatever you loose on earth will be loosed in heaven.
ಭೂಲೋಕದಲ್ಲಿ ನೀನು ಯಾವುದನ್ನು ಬಿಚ್ಚುತ್ತೀಯೋ ಅದು ಪರಲೋಕದಲ್ಲಿಯೂ ಬಿಚ್ಚಿರುವುದು.
So God gives us the authority to bind everything that is coming against us.
ಆದ್ದರಿಂದ ದೇವರು ನಮಗೆ ಅಧಿಕಾರ ಕೊಡುತ್ತಾನೆ, ನಮಗೆ ವಿರೋಧವಾಗಿ ಬರುವುದನ್ನು ಕಟ್ಟುವುದಕ್ಕಾಗಿ.
And whatever we say by the power of God, God will make it happen.
ದೇವರ ಬಲದಿಂದ ನಾವು ಏನನ್ನು ಹೇಳುತ್ತೇವೋ ಅದನ್ನು ದೇವರು ಮಾಡಿ ಪೂರೈಸುವನು.
That is what we read, whatever you ask in my name, I will do it.
ನನ್ನ ನಾಮದಲ್ಲಿ ನೀವು ಏನನ್ನು ಬೇಡಿಕೊಳ್ಳುತ್ತೀರೋ ಅದನ್ನು ಮಾಡುವೆನು ಎಂಬುದಾಗಿ ಆತನು ಹೇಳಿದ್ದಾನೆ.
So when we have the keys of the kingdom of heaven, we have authority.
ಪರಲೋಕ ರಾಜ್ಯದ ಬೀಗದ ಕೈಗಳು ನಮ್ಮಲ್ಲಿರುವಾಗ ನಮಗೆ ಅಧಿಕಾರವಿರುತ್ತದೆ.
When we ask in the name of Jesus, He will do it.
ಯೇಸುವಿನ ನಾಮದಲ್ಲಿ ಬೇಡಿಕೊಂಡಾಗ ಆತನು ಅದನ್ನು ಮಾಡುವನು.
And thirdly, these keys give us insight.
ಮೂರನೆಯದಾಗಿ, ಇವು ನಮಗೆ ಒಳನೋಟ ನೀಡುತ್ತವೆ.
When we see with our own flesh and blood, with our own mind, we only see what is not going to happen, what is impossible.
ನಮ್ಮ ದೇಹ, ರಕ್ತ, ಮನಸ್ಸಿನಲ್ಲಿ ನಾವು ಯೋಚಿಸುವಾಗ ಅಸಾಧ್ಯವಾದವುಗಳ ವಿಚಾರಗಳು ನಮ್ಮ ಮನಸ್ಸಿಗೆ ಬರುತ್ತದೆ.
When we are stuck in a situation, we feel discouraged
ಯಾವುದೇ ಪರಿಸ್ಥಿತಿಗೆ ಒಳಗಾದಾಗ ನಾವು ಅಧೈರ್ಯಗೊಳ್ಳುತ್ತೇವೆ,
because we don't know what's going to happen next.
ಯಾಕಂದರೆ ಮುಂದೇನಾಗುತ್ತದೆ ತಿಳಿದಿರುವುದಿಲ್ಲ.
But when we have these keys to the kingdom of heaven,
ಆದರೆ ಪರಲೋಕ ರಾಜ್ಯದ ಬೀಗದ ಕೈಗಳು ನಮ್ಮಲ್ಲಿರುವಾಗ
it gives us insight on what is beyond,
ನಮಗೆ ನಿಲುಕದೇ ಇರುವ ವಿಚಾರಗಳ ಒಳನೋಟ ನೀಡುತ್ತದೆ.
divine insight on supernatural things,
ಅಲೌಕಿಕ ವಿಷಯಗಳ ಬಗ್ಗೆ ದೈವಿಕ ಒಳನೋಟ,
even what is going to happen.
ಮುಂದೇನಾಗಬಹುದು ಎಂದು ಕೂಡ.
Yes, God will reveal it to you
ಹೌದು, ದೇವರು ನಿಮಗೆ ಅದನ್ನು ಪ್ರಕಟಿಸುವನು ನೀವು ಆತನೊಂದಿಗೆ ಸಂಪರ್ಕದಲ್ಲಿರುವಾಗ.
as you are connected with Him. Even when Peter said that you are the Messiah, Son of the living God,
ಪೇತ್ರನು ಯಾವಾಗ ನೀನೇ ಕ್ರಿಸ್ತನು, ಜೀವಸ್ವರೂಪನಾದ ದೇವರ ಕುಮಾರನು ಅಂದನೋ,
it was through divine insight,
ಅದು ಅವನ ದೈವಿಕ ಒಳನೋಟವಾಗಿತ್ತು.
because it was revealed by the Father in heaven,
ಪರಲೋಕದ ತಂದೆಯು ಅದನ್ನು ಅವನಿಗೆ ಪ್ರಕಟಿಸಿದ್ದನು, ದೈಹಿಕವಾಗಿ ಅಲ್ಲ.
not by his flesh. So God will reveal things to you
ಹೌದು, ದೇವರು ನಿಮಗೂ ಪ್ರಕಟಿಸುವನು ನಿಮ್ಮಲ್ಲಿ ಬೀಗದ ಕೈಗಳಿರುವಾಗ.
when you have these keys. So how do we receive these keys?
ಬೀಗದ ಕೈಗಳನ್ನು ಪಡೆದುಕೊಳ್ಳುವುದು ಹೇಗೆ?
To the kingdom of heaven, to the things of God.
ಪರಲೋಕ ರಾಜ್ಯಕ್ಕೆ, ದೇವರಿಗೆ ಸಂಬಂಧಪಟ್ಟವುಗಳಿಗೆ, ದೇವರ ಮೇಲೆ ಭರವಸ, ಆತನು ಏನು ಎಂದು ಒಪ್ಪಿಕೊಳ್ಳುವುದು, ಆತನೊಂದಿಗೆ ಸಂಪರ್ಕ ಹೊಂದಿರುವುದು,
Trust in God. Acknowledge who He is. Be connected with Him. Be sincere in your walk with God.
ಪ್ರಾಮಾಣಿಕರಾಗಿ ಆತನೊಂದಿಗೆ ನಡೆಯುವುದು,
Be righteous and holy in living your life.
ನೀತಿವಂತರು ಶುದ್ಧರೂ ಆಗಿ ಜೀವಿತ ನಡೆಸುವುದು, ದೇವರ ಆಜ್ಞೆಗಳನ್ನು ಪಾಲಿಸುವುದು.
Follow God's command, and He will give you these keys to the kingdom of heaven.
ಆಗ ಈ ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ನಿಮಗೆ ಕೊಡುವನು.
Are you hungry to know what is going to happen in your life?
ನಮ್ಮ ಜೀವಿತದಲ್ಲಿ ಮುಂದೇನಾಗಬಹುದು ತಿಳಿಯಲು ಬಯಸುತ್ತೀರೋ?
Are you hungry to know what is next?
ಮುಂದೇನು ಎಂಬುದಾಗಿ ತಿಳಿಯಲು ಬಯಸುತ್ತೀರೋ?
What is beyond the things that you see with your eyes?
ಕಣ್ಣಿನ ದೃಷ್ಟಿಗೆ ಮೀರಿದ್ದು ಏನು ಎಂಬುದಾಗಿ ನೋಡಲು ಬಯಸುತ್ತೀರೋ?
You need these keys to the kingdom of heaven,
ಪರಲೋಕ ರಾಜ್ಯದ ಬೀಗದ ಕೈಗಳು ನಿಮ್ಮಲ್ಲಿರಬೇಕು.
and you will see, and God will reveal all these things to you.
ಆಗ ನೀವು ನೋಡಬಹುದು, ದೇವರು ಎಲ್ಲವನ್ನೂ ಪ್ರಕಟಿಸುವನು.
You will have access, authority, and insight on the kingdom of heaven.
ಆಗ ಪರಲೋಕ ರಾಜ್ಯಕ್ಕೆ ಪ್ರವೇಶ, ಅಧಿಕಾರ ಮತ್ತು ದೈವಿಕ ಒಳನೋಟವನ್ನು ಪಡೆಯುವಿರಿ.
Not only for your life,
ನಿಮ್ಮ ಜೀವಿತಕ್ಕೆ ಮಾತ್ರವಲ್ಲ,
God gives you authority to open the doors of the kingdom of heaven for others,
ನೀವು ಇತರರಿಗೆ ಕೂಡ ಈ ಪರಲೋಕ ರಾಜ್ಯದ ಬಾಗಲನ್ನು ತೆರೆದುಕೊಡುವಂತೆ ದೇವರು ಮಾಡುವನು.
to share the gospel and authority to bring God's plans in their life
ಸುವಾರ್ತೆ ಸಾರುವಂತೆ, ದೇವರ ಯೋಜನೆಯನ್ನು ಇತರರ ಜೀವಿತದಲ್ಲಿ ತರಲು ಅಧಿಕಾರ.
into being.
ಹೌದು, ಹೀಗಾಗುವುದು.
Shall we receive these keys today?
ಈ ಬೀಗದ ಕೈಗಳನ್ನು ನಾವು ಈ ದಿನ ಪಡೆದುಕೊಳ್ಳುವ.
Lord Jesus, bless all those who are watching this program
ಕರ್ತನಾದ ಯೇಸುವೇ, ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವವರನ್ನು ಆಶೀರ್ವದಿಸು.
today as they hunger to receive the keys of the kingdom.
ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ಪಡೆಯಲು ಅವರು ಇಚ್ಛಿಸುವಾಗ
Lord, today help them to commit all their ways unto you.
ತಮ್ಮ ಎಲ್ಲಾ ಮಾರ್ಗಗಳನ್ನು ನಿನಗೆ ಒಪ್ಪಿಸುವಂತೆ ನೀನು ಮಾಡು.
Acknowledge who you are, Lord,
ನೀನು ಏನು ಎಂಬುದಾಗಿ ಒಪ್ಪಿಕೊಳ್ಳುವಂತೆ, ಜೀವಿಸುವ ದೇವರು.
the living God. As Peter said with his mouth that you are the Son of the living God,
ನೀನು ಜೀವಸ್ವರೂಪನಾದ ದೇವರ ಮಗನು ಎಂಬುದಾಗಿ ಪೇತ್ರನು ಹೇಳಿದಂತೆ,
the Messiah who's come to redeem us.
ನೀನು ಬರಬೇಕಾಗಿರುವ ಕ್ರಿಸ್ತನು ಎಂದು ಹೇಳಿದಂತೆ,
Even today we acknowledge that you are the living God, Lord.
ನಾವು ಕೂಡ ಒಪ್ಪಿಕೊಳ್ಳುತ್ತೇವೆ ನೀನೇ ಜೀವಿಸುವ ದೇವರು ಎಂದು.
Lord, today as you give them the keys to the kingdom of heaven,
ಇಂದು ನೀನು ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ಅವರಿಗೆ ಕೊಡುವಾಗ
reveal to them all the things that you have planned for them.
ಅವರಿಗೋಸ್ಕರ ನೀನು ಯೋಜಿಸಿದ್ದನ್ನೆಲ್ಲ ಅವರಿಗೆ ತಿಳಿಯಪಡಿಸು ಎಂದು ಬೇಡುತ್ತೇನೆ.
Help them to grow closer to you each day.
ದಿನೇ ದಿನೇ ಅವರು ನಿನಗೆ ಹತ್ತಿರವಾಗುವಂತೆ ಮಾಡು.
Be transformed in your image.
ಅವರು ನಿನ್ನ ಸಾರೂಪ್ಯವನ್ನು ಹೊಂದುವಂತೆ
And whatever they ask in your name, do it, Lord.
ನಿನ್ನ ನಾಮದಲ್ಲಿ ಬೇಡಿಕೊಳ್ಳುವುದನ್ನು ನೀನು ಅವರಿಗೋಸ್ಕರ ಮಾಡು.
Reveal to them what they need to ask,
ಏನು ಬೇಡಿಕೊಳ್ಳಬೇಕೆಂದು ಅವರಿಗೆ ಪ್ರಕಟಿಸು.
and let it be done in heaven and in earth.
ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಅದು ಮಾಡಲ್ಪಡಲಿ.
Yes, Lord, thank you that you have given us this wonderful gift.
ಹೌದು ದೇವರೇ, ಈ ಅದ್ಭುತ ಉಡುಗೊರೆಗಾಗಿ ನಿನಗೆ ಸ್ತೋತ್ರ.
Help us to use it with your supernatural wisdom and knowledge,
ನಿನ್ನ ಅಲೌಕಿಕವಾದ ಜ್ಞಾನ ಮತ್ತು ತಿಳುವಳಿಕೆಯಿಂದ ನಾವು ಇದನ್ನು ಉಪಯೋಗಿಸುವಂತೆ ಮಾಡು ದೇವರೇ.
with your divine strength.
ನಿನ್ನ ದೈವಿಕ ಬಲದಿಂದ ನಮ್ಮನ್ನು ನಿನಗೆ ಒಪ್ಪಿಸುತ್ತೇವೆ.
We commit ourselves to you. In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, ಆಮೇನ್.
Amen. God bless.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number.
ಈ ಸಂಖ್ಯೆಗೆ ಕರೆ ಮಾಡಿರಿ.
When you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.